ಬಳ್ಳಾರಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ಸಂಖ್ಯೆ 34ರ ವ್ಯಾಪ್ತಿಯಲ್ಲಿ ಬರುವ ರಾಜೀವ್ ಗಾಂಧಿ ನಗರ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕೆಂದು ಒತ್ತಾಯಿಸಿ ಕಂಟೋನ್ಮೆಂಟ್ ಪ್ರದೇಶದ ರಾಜೀವ್ ಗಾಂಧಿ ನಗರದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಕೆಲಕಾಲ ಪ್ರತಿಭಟನೆ ಮಾಡಿದ ನಿವಾಸಿಗಳು ತಮಗೆ ಹಕ್ಕುಪತ್ರ ವಿತರಣೆ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಅವರಿಗೆ ಸಲ್ಲಿಸಿದರು. ಕನ್ನಡ ಚಲನಚಿತ್ರ ಖ್ಯಾತ ಯುವ ನಟರು ಹಾಗೂ ಪ್ರಗತಿಪರ ಚಿಂತಕರು ಆದ ಚೇತನ್, ಅಹಿಂಸಾ ಮತ್ತು ಕನ್ನಡಪರ ಹೋರಾಟ ಸಂಘಗಳು ಹಾಗೂ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ 34ನೇ ವಾರ್ಡ್ನ ನಿವಾಸಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಸುದ್ದಿವಾಹಿನಿ ನಟ ಮತ್ತು ಕನ್ನಡಪರ ಹೋರಾಟಗಾರರು ಮಾತನಾಡಿದ್ದು ಹೀಗೆ.
ಇಂದ ಅಲ್ಲ, ತಳಮಟ್ಟದ ಹೋರಾಟದಿಂದಲೇ ನಮಗೆ ಯಾವ್ದಾದ್ರು ಬದಲಾವಣೆ ಆಗಿದೆ. ಸೊ ನಿಮ್ಮ ಹೋರಾಟದ ಜೊತೆ ನಾನು ಎಂದೆಂದಿಗೂ ನಿಂತಿರ್ತೀನಿ. ನನಗೆ ಈ ಹೋರಾಟದ ಬಗ್ಗೆ ಇವತ್ತು ಗೊತ್ತಾಗಿದೆ. ಅದೇ 60 ವರ್ಷದಿಂದ ಈ ಹೋರಾಟ ನಡೀತಾ ಇದೆ ಅನ್ನೋದು ಎಷ್ಟು ಒಂದು ರೀತಿ ಕಿವುಡ ಮತ್ತು ಕುರುಡ ಸರ್ಕಾರಗಳು ಅಂತ ನಮ್ಗೆ ಗೊತ್ತಾಗತ್ತೆ. ಈ ಸರ್ಕಾರಗಳು ಯಾರ ಪರವಾಗಿದೆ? ಅದು ಬರೀ ಬಳ್ಳಾರಿಯಲ್ಲಿ ಅಷ್ಟೇ ಅಲ್ಲ, ಇಡೀ ಅಖಂಡ ಕರ್ನಾಟಕದಲ್ಲಿ. ಅಂದರೆ ಶ್ರೀಮಂತರು, ಆಳುವ ವರ್ಗ, ಬರೀ ಅಗರ್ಭವಾದ ಕನೆಕ್ಷನ್ ಇರೋರ್ ಪರವಾಗಿ ನಿಂತಿರ್ತಾರೆ ಹೊರತು ಜನಸಾಮಾನ್ಯರು ಯಾರ ಪರವಾಗಿ ಇರಬೇಕು, ಯಾರಿವತ್ತು ನಮಗೆ ರಾಜೀವ್ ಗಾಂಧಿ ಮತ್ತು ಬೇರೆ ಬೇರೆ ಕಡೆ ಜಾಗಗಳಲ್ಲಿ ಇರ್ತಾರೋ, ಯಾರಿವತ್ತು ಬಡತನದಲ್ಲಿರ್ತಾರೋ, ಈ ಜನನ ನಿರ್ಲಕ್ಷ್ಯ ಮಾಡ್ತಾರೆ. ಈ ಜನನ ಬರೀ ವೋಟಿಗೆ ಬಳಸಿ ಅವ್ರ ಜೀವನದ ಬಗ್ಗೆ ಕಾಳಜಿ ಇಲ್ಲ. ನಮಗೆ ಪರ್ಯಾಯ ಬೇಕು ಕರ್ನಾಟಕಕ್ಕೆ. ಇಲ್ಲಿ ಎಷ್ಟೋ ಕಡೆ ನಾನು ನೋಡ್ತಾ ಇದ್ದಾಗ ಕರ್ನಾಟಕ ಫ್ಲಾಗ್ ನೋಡಿದೆ, ಇಲ್ಲಿ ಕರ್ನಾಟಕ ಶಾಲ್ ನೋಡ್ತಾ ಇದ್ದೀವಿ. ನಮ್ಮ ಕರ್ನಾಟಕಕ್ಕೆ ನಮ್ಮ ನಿಜವಾಗ್ಲೂ ಕನ್ನಡದ ಪರವಾದ ಜನ, ಕರ್ನಾಟಕ ಜನದ ಬಗ್ಗೆ ಕಾಳಜಿ ಇರೋ ಸರ್ಕಾರಗಳು ಬೇಕು. ಈ ಸರ್ಕಾರಗಳು ಬಹಳ ದೊಡ್ಡದಾಗಿ ಐದು ತ್ಯಾಪೆ ಹಚ್ಚೋ ಸ್ಕೀಮ್ ತಂದ್ಬಿಟ್ಟು ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬಂದ ಮೇಲೆ ಏನು ಉಪಯೋಗಕರ ಮಾಡ್ತಾ ಇಲ್ಲ. ಕಡಲೆಕಾಯಿ ಬೀಜ ತಿನ್ಕೊಂಡು ಕೂತಿರ್ತಾರೆ. ನಮ್ ನಿಜವಾಗ್ಲೂ ದಿನನಿತ್ಯ ಕೆಲಸ ಮಾಡೋ ಜನ ಬೇಕು, ಅಂತ ನಾಯಕತ್ವ ಬೇಕು, ಅಂತ ಪ್ರತಿನಿಧಿಗಳು ನಮ್ಮ ಬಳ್ಳಾರಿಯಿಂದ ಬೇಕು, ಕರ್ನಾಟಕದ ಮೂಲ ಮೂಲೆಯಿಂದ ಬರಬೇಕು. ನಾನು ಎಂದೆಂದಿಗೂ ನಿಮ್ಮ ಜೊತೆ ನಿಂತೀನಿ. ನ್ಯಾಯಬದ್ಧವಾದ ಯಾವುದೇ ಹೋರಾಟ ಇದೆಯೋ ಅದು ದಲಿತರ ಪರ, ಕನ್ನಡ ಪರ, ಆದಿವಾಸಿ ಪರ, ಮಹಿಳಾ ಪರ, ಒಂದು ಸಮ ಸಮಾಜದ ಪರ. ಯಾಕಂದ್ರೆ ಒಂದು ಉತ್ತಮ ಸಮಾಜ ಅಂದ್ರೆ ಯಾವುದು, ಒಂದು ಸಂವಿಧಾನ ಸಮಾಜ ಅಂದ್ರೆ ಯಾವುದು? ಅದು ಸಮ ಸಮಾಜ. ಸೊ ಆ ಸಮ ಸಮಾಜದ ಪರವಾಗಿ ನಾನು ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಜೈ ಕೂಡ ನಾಚಿಕೆ ಆಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ಅಧಿಕಾರಿಗಳಿಗೆ. ನಿಮಗೆ ನೀವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಏನು? ನಿಮಗೆ ಕಾಲದ ಕೈಗಳು ಕೆಲಸ ಮಾಡ್ತಾ ಇದೀವಾ, ಇಲ್ಲ ಬ್ರೋಕರ್ ಕೆಲಸ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಿಜವಾಗ್ಲೇ 2 ವರ್ಷ ಆಯ್ತು ರೀ ಹಕ್ಕುಪತ್ರ ಬದಲಾವಣೆ ನಿಮ್ಮ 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 ಇಲಾಖೆಗಾಗಿ ಏನ್ ಮಾಡ್ತಾ ಇದ್ದೀರಾ ನೋಡಿ. ಈ ಕೂಗು ನಿಜಕ್ಕೂ ಕೂಡ ಬಹಳ ಗಂಭೀರವಾಗಿದೆ. ಮುಂದಿನ ದಿನಗಳಲ್ಲಿ ತಾವು ದಯವಿಟ್ಟು ನಮಗೆ ರಾಜೀವ್ ಗಾಂಧಿ ನಗರ ನಿವಾಸಿಗಳಂತ ಸುಮಾರು 263 ಮನೆಗಳಿಗೆ ಹಕ್ಕುಪತ್ರ ನೀಡೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ. ಯಾಕಂದ್ರೆ ಎಷ್ಟು ಸಾರಿ ನಿಮ್ಮ ಕಚೇರಿಗಳಿಗೆ ತಿರುಗಬೇಕ್ರಿ ನಾವು ರೀ. ಇವತ್ತು ಅಲ್ಲಿ ಸುಮಾರು 1000 2000 ಜನಗಳಿದ್ದಾರೆ. ಕೇವಲ 50ರಿಂದ 60 ಜನ ಮಾತ್ರ ಇಲ್ಲಿಗೆ ಬಂದಿದ್ದಾರೆ. ಕಾರಣ ಏನು ಗೊತ್ತಾ? ಇವತ್ತಲ್ಲಿ ಕೂಲಿ ಕೆಲಸ, ಮನೆ ಕೆಲಸ, ಆಟೋ ರಿಕ್ಷಾ, ಬಡಿಗೆ ಕೆಲಸ ಮಾಡೋಕ್ಕೋದ್ರೆ ಮಾತ್ರ ಇವತ್ತು ಊಟ ಬರುತ್ತೆ ರೀ, ಇಲ್ಲಾಂದ್ರೆ ಬರಲ್ಲ ರೀ. ಆ ನಿಟ್ಟಿನಲ್ಲಿ ದಯವಿಟ್ಟು ತಾವು ಸರ್ಕಾರದ ಮಟ್ಟಕ್ಕೆ ಮಾತ್ರ ಕೆಲಸ ಮಾಡಿ, ಕಾರಣದ ಕೈಗಳಿಂದ ಕೆಲಸ ಮಾಡ್ಬೇಡಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಿಂದುಳಿದ ವರ್ಗದ ಕೂಲಿ ಕಾರ್ಮಿಕರು ಸಾಕಷ್ಟು ಬಹುತೇಕ ಜನರು ಅಲ್ಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಸುಮಾರು ನೀವು ಆ ವಾಸ ಮಾಡ್ತಕ್ಕಂಥ 60 ವರ್ಷಗಳಿಂದ ಇವತ್ತು ಅವರಿಗೆ ಹಕ್ಕುಪತ್ರ ಕೊಡೋಂಥ ಒಂದು ಕೆಲಸನ ಹಿಂದೆ ಆಳಿ ಹೋಗಿರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಈಗ ಆಳುವ ಸರ್ಕಾರಗಳಾಗಿರ್ಬೋದು, ಯಾಕೆ ವಿಳಂಬ ಧೋರಣೆಗಳನ್ನು ಮಾಡ್ತಾ ಇದ್ದೀರಾ? ಅದು ಎಲ್ಲ ರೀತಿಯಿಂದ ಹೋರಾಟ ಮಾಡಿದ್ರು ಸಹ ನೀವು ಹಕ್ಕುಪತ್ರ ಕೊಡೋಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ? ನಿಮಗೆ ಕೆಲಸ ಏನೈತ್ರಿ ಸ್ವಾಮಿ? ಅಲ್ಲ, ನಿಮಗೆ ಕೆಲಸ ಏನೈತೆ? ಇವಾಗ ನೀವು ಓಟ್ ಕೇಳಕ್ ಬರ್ತೀರಾ, ಓಟ್ ಕೇಳಕ್ ಬಂದಾಗ ಏನಂತ ಹೇಳ್ತೀರಾ ನೀವು? ನಿಮ್ಮ ಮನೆಗೆ ಹಕ್ಕುಪತ್ರ ಮಾಡ್ಕೊಡ್ತೀವಿ, ನಿಮ್ಮ ರಸ್ತೆ ಮಾಡ್ತೀವಿ, ವಿದ್ಯುತ್ ದೀಪ ಮಾಡ್ತೀವಿ, ಒಳ್ಳೆ ಶಿಕ್ಷಣ ಕೊಡ್ತೀವಿ, ಒಳ್ಳೆ ಆರೋಗ್ಯ ಕೊಡ್ತೀವಿ ಅಂತ ಹೇಳ್ತೀರಲ್ಲ. ಒಂದು ಬದುಕಲಿಕ್ಕೆ, ವಾಸ ಮಾಡಲಿಕ್ಕೆ ಒಂದು ಹಕ್ಕುಪತ್ರ ಕೊಡ್ಲಿಕ್ಕೆ ಆ ಭಾಗದಲ್ಲಿ ನೀವು ಬರೀ ಆ ಭಾಗದ ಒಂದೇ ಅಲ್ಲ, 33ನೇ ವಾರ್ಡ್ ಭಾಗದಲ್ಲಿ ಬೇಕಾದಷ್ಟು ಸ್ಲಮ್ ಬೋರ್ಡ್ಗಳಿದಾವೆ. ಇನ್ನು ಎಷ್ಟೋ ಜನಕ್ಕೆ ಇನ್ನು ಹಕ್ಕುಪತ್ರ ಕೊಟ್ಟಿಲ್ಲ. ದಯವಿಟ್ಟು ನೀವು ಹಕ್ಕುಪತ್ರ ಕೊಡುವಂತ ಕೆಲಸ ಮಾಡ್ರಿ.